ಓಕೆ, ಇನ್ನೊಂದು ಪ್ರಶ್ನೆ ಇದೆ. ಇದು ಬಂದಿರೋದು ಇವತ್ತೇ ಬಂದಿರೋದು, ನಾಗೇಶ್ ರಾಜ್ ಅಂತ. Kurukshetra ಯುದ್ಧದಲ್ಲಿ ಬಲರಾಮ ಮತ್ತು ವಿದುರ ಏಕೆ ಭಾಗಿಯಾಗುವುದಿಲ್ಲ ಅಂತ ಹೇಳಿ ಪ್ರಶ್ನೆ. ವಿದುರನ ಬಗ್ಗೆ ನಾವು ಒಂದಷ್ಟು ವಿಚಾರಗಳು ಮಾತಾಡಿದೀವಿ, ಬಟ್ ಬಲರಾಮನ ಬಗ್ಗೆ ಮಾತಾಡಿಲ್ಲ ಅನ್ಸುತ್ತೆ. ನೀವು ಮಾತಾಡ್ಬೋದು ಅನ್ಸುತ್ತೆ. ಎರಡು
ಬಲರಾಮನ ಬಗ್ಗೆ ಮುಂದೆ ಬರುತ್ತೆ, ಅವನು ಹದಿನೆಂಟು ದಿನದ ಯುದ್ಧದ ಹೊತ್ತಿನಲ್ಲಿ ಮತ್ತೆ ಬರ್ತಾನೆ ಅಂತ. ಅದನ್ನು ಅಲ್ಲಿ ತಗೊಳ್ಳೋಣ ನಾವು. ಬಲರಾಮ ಯಾಕೆ ಬ ಬಂದ, ಯಾಕೆ ಬರಲಿಲ್ಲ ಅನ್ನೋದನ್ನು ಅಲ್ಲಿ ತಗೊಳ್ಳೋಣ. ಬಲರಾಮ ಬರಬೇಕು ಅನ್ನುವ ಪ್ರಸಕ್ತಿ ಇಲ್ಲ ಅಂತ ತೋ ನೋಡಬೇಕು ನಾವು. ಅಂದರೆ ಅಲ್ಲಿ ಇದ್ದವರೆಲ್ಲ ಯುದ್ಧಕ್ಕೆ ಬರಬೇಕು ಅಂತ ಇಲ್ಲ. ಅಲ್ಲಿ ಜಗತ್ತಿನಲ್ಲಿ ಇರುವ ಎಲ್ಲ ರಾಜರುಗಳು, ಎಲ್ಲ ವೀರರು ಆ ಯುದ್ಧದಲ್ಲಿ ಭಾಗಿಯಾಗಬೇಕಾಗಿ ಏನೂ ಇಲ್ಲ, ಭಾಗಿಯಾಗಿರಲಿಲ್ಲ ಕೂಡ.
ಭಾಗಿಯಾಗಿರ್ಲಿಲ್ಲ ಕೂಡ.
ಈಗ ಯಾದವರ ಒಂದು ಸೇನೆ ಇಲ್ಲಿ ಬಂದಿತ್ತು, ನಾರಾಯಣಿ ಸೇನೆ. ಆದರೆ ಯಾದವ ವೀರರೆಲ್ಲ ಬರಲಿಲ್ಲ, ಕೃಷ್ಣನ ಮಕ್ಕಳು ಯಾರೂ ಬರಲಿಲ್ಲ. ಮಹಾವೀರರು ಕೃಷ್ಣನ ಮಕ್ಕಳು ನಮ್ಗಿಲ್ಲಿ ಮಹಾಭಾರತದಲ್ಲಿ ಕಾಣಿಸೋದಿಲ್ಲ, ಭಾಗವತ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಆ ಕಾಲಘಟ್ಟದ ಮಹಾವೀರರಲ್ಲಿ ಈ ಹದಿನೆಂಟು ದಿನದಲ್ಲಿ ಕಾಣಿಸ್ಕೊಂಡವ್ರು ಮಾತ್ರ ಅಲ್ಲ ಇರೋದು. ಪ್ರದ್ಯುಮ್ನ ಅಲ್ಲ, ಮಹಾನ್ ಮಹಾನ್ ವೀರರು ಅವರು. ಅರ್ಜುನನ ಈ ಈ ಪಟ್ಟಿ ಬರುತ್ತಲ್ಲ, bheeshma, ದ್ರೋಣ, ಕರ್ಣ, ಅರ್ಜುನ ಅಂತಲ್ಲ, ಶಲ್ಯ ಅಂತಲ್ಲ, ಆ ಪಟ್ಟಿಯಲ್ಲಿದ್ದಾರೆ ಅವರೆಲ್ಲ. ಅವರುಗಳೆಲ್ಲ ಬರಲಿಲ್ಲ. ಯಾದವರಲ್ಲಿ ಬಹಳ ವೀರರುಗಳು ಯಾರೂ ಬರಲಿಲ್ಲ. ಇವರಷ್ಟು ಬಂದರು. ಕೃತವರ್ಮ ಆ ಕಡೆ ಬಂದ, ಸೈನ್ಯದ ನೇತೃತ್ವ ವಹಿಸ್ಕೊಂಡು. ಸಾತ್ಯಕಿ ಇಲ್ಲಿ ಬಂದ, ಇನ್ನು ಕೆಲವರು ಬಂದರು ಅಷ್ಟೇನೆ. ಆದರೆ ಅವರ ಚಾಯ್ಸ್ ಆಗಿತ್ತು, ಅದು ಬರ್ಬೋದಾಗಿತ್ತು, ಬರ್ಬಾ ಬರದೇನೂ ಇರ್ಬೋದಾಗಿತ್ತು ಅಂತ. ಹಾಗಾಗಿ ಆ ತರಹ ಭಾಗವಹಿಸಲೇಬೇಕು ಅಂತ ಇರಲಿಲ್ಲ. ಬಲರಾಮನಿಗೆ ಕಾರಣ ಇರಲಿಲ್ಲ, ಯಾದವರು ನೇರ ಭಾಗವಹಿಸಲಿಲ್ಲ ಅಲ್ಲಿ. ಅಂದರೆ ಅಧಿಕೃತವಾಗಿ ಯಾದವರ ಭಾಗವಹಿಸಿಕೆ ಇಲ್ಲ ಅಲ್ಲಿ. ಪ್ರಾಯಶಃ ಅರ್ಜುನ ಮತ್ತು ದುರ್ಯೋಧನ ಕೇಳೋದಕ್ಕೆ ಹೋಗದೇ ಇದ್ದಿದ್ರೆ ಕೃಷ್ಣನೂ ಬರೋ ಪ್ರಸಕ್ತಿ ಬರ್ತಾ ಇರಲಿಲ್ಲ, ಅವನ ನಾರಾಯಣಿ ಸೇನೆ ಕೂಡ ಬರೋ ಪ್ರಸಕ್ತಿ ಬರಲಿಲ್ಲ. ಕೇಳಿದ್ದಕ್ಕೆ ಅಷ್ಟು ಕಳಿಸಿ ಮುಗಿಸಿದ್ರು ಅವರು, ಅಷ್ಟು ಹೆಲ್ಪ್ ಮಾಡಿ ಮುಗಿಸಿದ್ರು ಅವರು. ಹಾಗಾಗಿ ಎಲ್ಲ ದೇಶಗಳು ಎಲ್ಲ ವೀರರು ಭಾಗವಹಿಸೋದಿರಲಿಲ್ಲ. ವಿದುರ ಅಂತ ತಗೊಂಡ್ರೆ ವಿದುರ ಯೋಧ ಅಲ್ಲ, ವಿದುರ ಮಂತ್ರಿ. ಅವನಿಗೆ ಯುದ್ಧ ವಿದ್ಯೆ ಗೊತ್ತಿರಲಿಲ್ಲ ಅಂತಲ್ಲ, ಆದರೆ ಅವನು ಯುದ್ಧ ಮಾಡುವವನಲ್ಲ. ಅವನು ಮಂತ್ರಿಗಳೆಲ್ಲ ಯುದ್ಧ ಮಾಡ್ತಾ ಇರಲಿಲ್ಲ, ಯುದ್ಧ ಮಾಡುವವರೇ ಬೇರೆ, ಅಲ್ಲಿದ್ದವರೆಲ್ಲ ಯುದ್ಧ ಮಾಡುವವರಲ್ಲ. ವಿದುರ ಯುದ್ಧ ಮಾಡ್ತಾ ಇದ್ದ, ಅವನ ಹತ್ರ ಒಂದು ಧನಸ್ಸಿತ್ತು, ಒಂದು ಧನಸ್ಸು ಮುರಿದಾಕದ ಅಂತಲ್ಲ ಒಂದು ಕಥೆನೂ ಇದೆ. ನಮ್ಮ ಯಕ್ಷಗಾನದಲ್ಲಿ ಆ ಕತೆ ತಗೊಳ್ತಾರೆ.
ಹೌದಾ?
ಹಾಂ, ಏನಂದರೆ ಈ ಕೃಷ್ಣ ಸಂಧಾನದ ಹೊತ್ತಿನಲ್ಲಿ ವಿದುರನನ್ನು ದುರ್ಯೋಧನ ಅವಮಾನಿಸ್ತಾನೆ, ಕರ್ಣನನ್ನು ಅವ ಕೃಷ್ಣನನ್ನು ಅವಮಾನಿಸ್ತಾನೆ.
ಓಕೆ.
ಅದಕ್ಕೆ ಸಿಟ್ಟು ಮಾಡಿಕೊಂಡು ನಾನು ಮುಂದೆ ಮುಂದೆ ಬರುವ ಯುದ್ಧದಲ್ಲಿ ನಿನ್ನ ಪರವಾಗಿ ಯುದ್ಧ ಮಾಡೋದಿಲ್ಲ ಅಂತ ಬಿಲ್ಲು ಮುರಿದಾಕದ ವಿದುರ ಅಂತ ಒಂದು ಬಂದಿದೆ. ಅವನು ಬಿಲ್ಲೇ ಹಿಡಿಲಿಲ್ಲ ಅವನು, ವಿದುರ. ಆ ಕಥೆ ಇಲ್ಲ, ಅವನು ಹಿಡಿಯೋನು ಅಲ್ಲ, ಅವನು ಅವನು ಮಂತ್ರಿಯಾಗಿರೋನು. ಅವನು ಯಾವ ದೇಶದಲ್ಲೂ ಮಂತ್ರಿಗಳು ಯುದ್ಧಕ್ಕೆ ಹೆಚ್ಚಾಗಿ ಬರೋದಿಲ್ಲ, ಬರೋದೇ ಇಲ್ಲ ಅಂತಲ್ಲ, ಹೆಚ್ಚಾಗಿ ಬರೋದಿಲ್ಲ. ಒಳಾಡಳಿತವನ್ನು ನೋಡಿಕೊಳ್ಳೋದೇ ಹೆಚ್ಚು ಮಂತ್ರಿಗಳು.
ಮಂತ್ರಾಲೋಚನೆ.
ಮಂತ್ರಾಲೋಚನೆ ಅಲ್ಲಿ ಇದಷ್ಟು ಇರುತ್ತಲ್ಲ, ನಡೆಸಬೇಕಲ್ಲ ದೇಶವನ್ನು, ಅದನ್ನು ಅವ್ರು ಮಾಡ್ಕೋತಾ ಇರ್ತಾರೆ.
ಆಮೇಲೆ ಇನ್ನೊಂದು ಸರ್, ನಂಗೆ ಈ ಬಲರಾಮನ ಬಗ್ಗೆ ಒಂದು ಒಂದು ಕುತೂಹಲ ಇದೆ. ಆಮೇಲೆ ಬಲರಾಮನ ಬಗ್ಗೆ ನಾನು ತುಂಬ ಕಡಿಮೆ ನಾಲೆಜ್ ಇದೆ ಅಂತ ಅನ್ಸುತ್ತೆ.
ಅದು ಇದು ನಾವು ಕೃಷ್ಣ ಕಥೆ ಹೇಳ್ತಾ ಹೋದರೆ ಅಲ್ಲಿ ಬಲರಾಮನೇ ಪೂರ್ಣ ಬರ್ತಾನೆ.
ಬಲರಾಮಂದು ಒಂದು ಅವತಾರ ಅಂತಾನೆ ಎಲ್ಲ ಓದ್ದಂಗೆ, ಹೌದಾ?
ಹೌದೌದು, ಅವತಾರವೇ.
ಬಟ್ ಈ ದಶಾವತಾರಗಳಲ್ಲಿ ಎಲ್ಲೂ ಬರಲ್ವಲ್ಲ?
ದಶಾವತಾರದಲ್ಲಿ ಬರೋದಿಲ್ಲ.
ಹಾಂ ಹಾಂ ಓಕೆ, ಇದು ಬೇರೆ ಅವತಾರನ ಇದು?
ಹೌದು ಹೌದು.
ಓಕೆ.
ಕೃಷ್ಣ ಕಥೆ ಹೇಳುವಾಗ ಬರುತ್ತೆ ಅಲ್ಲಿ ಬಲರಾಮಂದೇ ಕಥೆ ಅದು. ಕೃಷ್ಣ ಬಲರಾಮರ ಕಥೆಯೇ ಅಲ್ಲಿರೋದು, ಕೃಷ್ಣನೊಬ್ಬನ ಕಥೆ ಅಲ್ಲ ಅದು, ಕೃಷ್ಣ ಬಲರಾಮರ ಕಥೆಯೇ ಅದು.
ಹ್ಞೂ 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 ಈ ಪ್ರಶ್ನೆ ಯಾವಾಗಲೂ ಬರ್ತಾ ಇರೋದನ್ನ ಇದನ್ನು ಕೇಳ್ತಾ ಇದ್ದೀನಿ. ಬಾರ್ಬರಿಕನ ಬಗ್ಗೆ ಒಂದು ಎಪಿಸೋಡ್ ಮಾಡಿ ಅಂತ ಒಬ್ರು ಕೇಳಿದ್ದಾರೆ, ಶರತ್ ಅಂತ. ಇದಕ್ಕಿಂತ ಮುಂಚೆ ಕೂಡ ನಾನು ಅದನ್ನು ಕೇಳಿದ್ದೀನಿ. ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಕಥೆ ಇದೆ.
ಅದು ಬಾರ್ಬರಿಕ ಅಂತ ಇಲ್ಲ ಮೂಲ ಮಹಾಭಾರತದಲ್ಲಿ, ಅದು ಮುಂದೆಲ್ಲೋ ಸೇರಿಕೊಂಡ ಕಥೆ. ghatotkacha ನ ಮಗ ಬಾರ್ಬರಿಕ, ಅವನಲ್ಲಿದ್ದ ಅನ್ನೋ ಕಥೆಗಳೆಲ್ಲ ಇದೆಯಲ್ಲ, ಹಂಗೊಂದಿಲ್ಲ. ghatotkacha ನ ಮಗ ಬೇರೆ ಹಬ್ಬ ಇದ್ದ ಬಂದ ಅವನು, ಯುದ್ಧದಲ್ಲಿ ಬಂದು ಸತ್ತೋದ್ನಲ್ಲ ಅವನು, ನಾವು ನೋಡಿದ್ವಿ ಅದನ್ನ, ಅವನು ಬಂದು ಸತ್ತೋದ ಅವನು.
ಹೌದು.
ಆ ಥರ ಆ ಆ ಹೆಸರನ್ನವನು ಯಾರೂ ಇಲ್ಲ, ಹಂಗಿದ್ದೊಂದು ಕಥೆಯೂ ನಡೆದಿಲ್ಲ ಮೂಲ ಮಹಾಭಾರತದಲ್ಲಿ. ಆದರೆ ಆ ಕಥೆಗೆ ಭಾಳ ಸ್ವಾರಸ್ಯ ಇದೆ, ಕೇಳೋದಕ್ಕೆ ಭಾಳ ಚೆನ್ನಾಗಿ ಇರತ್ತೆ, ಹಾಗಾಗಿ ಅದು ಪ್ರಸಿದ್ಧವಾಗಿದೆ ಅಷ್ಟೆ.